ಎಲ್ಲರಿಗೂ ನಮಸ್ಕಾರ, ಉಡುಪಿ ಸವಿರುಚಿಗೆ ಸ್ವಾಗತ. ಕೆಲವೊಮ್ಮೆ ನಮ್ಮ ಟ್ರೆಡಿಷ್ನಲ್ ಅಡುಗೆಗಳನ್ನು ಮಾಡಿಬಿಟ್ಟು ನಮ್ಮ ಮಕ್ಕಳಿಗೆ ಕೊಟ್ಟು ಅದನ್ನು ಅವ್ರಿಗೆ ತಿನ್ನೋದಕ್ಕೆ ಹೇಳಿ ಅವ್ರ ಹತ್ರ ಎಸ್ ಅನ್ಸ್ಕೊಳ್ಳೋದೇ ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಇವತ್ತಿನ ರೆಸಿಪಿಯಲ್ಲಿ ಅಕ್ಕಿ ಹಾಲ್ಬಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮಕ್ಕಳಿಗೂ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು, ರೇಷನ್ ಅಕ್ಕಿಯನ್ನು ತೊಗೊಂಡ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ ನೀರಲ್ಲಿ ಒಂದೆರಡು ಗಂಟೆಗಳ ಕಾಲ. ಸೊ ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಅದೇ ಲೋಟದ ಅಳತೆಯಲ್ಲಿ ನಾನು ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಳ್ತೀನಿ. ಸರಿಯಾದ ಪ್ರಮಾಣದಲ್ಲಿ ಅಳತೆಯಲ್ಲಿ ಮಾಡಿದ್ರೆ ಅಕ್ಕಿ ಹಾಲ್ಬಾಯಿ ತುಂಬ ರುಚಿಯಾಗಿರುತ್ತೆ. ಅದೇ ಲೋಟದ ಅಳತೆಯಲ್ಲಿ ಮೂರು ಲೋಟದಷ್ಟು ಈ ಅಕ್ಕಿ ಹಾಲ್ಬಾಯಿಗೆ ನೀರು ಬೇಕಾಗುತ್ತೆ. ಮೂರು ಲೋಟದ ನೀರಿನ ಅಳತೆಯಲ್ಲಿ ನಾನು ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಬೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಸ್ಮೆಲ್ ಪರಿಮಳಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಇದನ್ನು ಮಿಕ್ಸರ್ ಗ್ರೈಂಡರಲ್ಲಿ ನುಣ್ಣಗೆ ರುಬ್ಕೋಬೇಕು. ಹಾಗೆ ಉಳಿದ ಇನ್ನೆರಡು ಲೋಟದ ನೀರನ್ನು ಅಳತೆ ಮಾಡಿಬಿಟ್ಟು ಈ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಅದೇ ಲೋಟದ ಪ್ರಮಾಣದಲ್ಲಿ ನಾನು ಇಲ್ಲಿ ಒಂದು ಲೋಟದಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ, ಇದರಲ್ಲೇನು ಕಸ ಏನೂ ಇರೋದಿಲ್ಲ, ತುಂಬ ಶುದ್ಧವಾಗಿದೆ. ಅದನ್ನು ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಚೆನ್ನಾಗಿ ಒಲೆ ಮೇಲೆ ಇಟ್ಟು ಇದನ್ನು ಮಿಕ್ಸ್ ಮಾಡಬೇಕು. ಕೈ ಬಿಡದೇ ಮಿಕ್ಸ್ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಕೈ ಬಿಟ್ಟು ಕುದಿಸಿದ್ರೆ ಅದೆಲ್ಲ ಗಂಟು ಗಂಟಾಗುತ್ತೆ, ಎಲ್ಲ ಹಾಳಾಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ.
ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಚೆನ್ನಾಗಿ ದಪ್ಪ ಆಗುತ್ತೆ. ಈ ಟೈಮಲ್ಲಿ ಸ್ಟವ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗೆ ಮೇಲಿಂದ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಪರ್ಫೆಕ್ಟಾಗಿ ಬಂದಿದೆ. ಇದನ್ನು ಕರೆಕ್ಟಾಗಿ ಆಗಿದೆ ಅಂತ ನೋಡ್ಕೊಳ್ಳೋಕ್ಕೆ ಸ್ವಲ್ಪ ನೀರನ್ನು ಮುಟ್ಕೊಂಡು ಈ ಥರ ಕೈಗೆ ಅಂಟಲಿಲ್ಲ ಅಂದರೆ ನೋಡ್ಬೋದು, ಇಲ್ಲ ಮೇಲಿಂದ ಜಸ್ಟ್ ಹಿಂಗೆ ತೆಗ್ದು ಹಾಕಿದರೆ ಗೊತ್ತಾಗುತ್ತೆ.
ಇದನ್ನು ಒಂದು ತುಪ್ಪ ಸವರಿದ ಪ್ಲೇಟ್ ಅಥವಾ ಟ್ರೇಗೆ ಹಾಕ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಹಾಗೆ ಇಡಬೇಕು. ನಿಮ್ಗೆ ಇಷ್ಟ ಇದ್ದರೆ ಮೇಲಿಂದ ಸ್ವಲ್ಪ ತುಪ್ಪನೂ ಸ್ಪ್ರೆಡ್ ಮಾಡ್ಕೋಬೋದು. ಬಹಳ ಟ್ರೆಡಿಷ್ನಲ್ ಆಗಿರುವ ಅಕ್ಕಿ ಹಾಲ್ಬಾಯಿ ತುಂಬಾ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ನಿಮಗೇನಾದರೂ ಇಷ್ಟ ಆದರೆ ನೀವು ಮನೇಲಿ ಖಂಡಿತ ಟ್ರೈ ಮಾಡಿ. ಸರಿಯಾದ ಅಳತೆಯಲ್ಲಿ ಅಕ್ಕಿ ಹಾಲ್ಬಾಯಿ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. Thank you.